Hi friends, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಮೆಲ್ರಿಗೂ ಈ ವಿಡಿಯೋದಲ್ಲಿ ಒಂದು ಹಳ್ಳಿ ಸೊಗಡಿನ ಅದ್ಭುತ ಲೋಕವನ್ನೇ ಪರಿಚಯ ಮಾಡಿಸ್ತೀನಿ ಮತ್ತು ಅದ್ರ ಬಗ್ಗೆ ನಿಮಗೆ ಪೂರ್ತಿಯಾಗಿ ವಿವರಣೆ ಕೂಡ ಕೊಡ್ತೀನಿ. ನನಗೆ ಗೊತ್ತಿರೋ ಅಷ್ಟು ನಾನು ತಿಳಿಸ್ಕೊಡ್ತೀನಿ. ಅದು ಯಾವುದು ಅಂದರೆ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅನಿಸುತ್ತೆ, ನಮ್ಮ ನೆಚ್ಚಿನ ರಾಮನಗರದ ಹೈವೇನಲ್ಲಿ ಇರುವಂತಹ ಜಾನಪದ ಲೋಕ. ಇದ್ರ ಬಗ್ಗೆ ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನನ್ನ ವಿಡಿಯೋನ ನೀವು ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ತುಂಬ ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕನ್ನಡ ಸಾಹಿತ್ಯ ಮತ್ತು ಜಾನಪದ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ ಕನ್ನಡದ ಹಿರಿಯರಲ್ಲಿ ಒಬ್ಬರು ಅವ್ರು ಯಾರು ಅಂದರೆ ನಮ್ಮ ಎಚ್ ಎಲ್ ನಾಗೇಗೌಡರು. ಇವರು ಒಂಥರ ಬಹುಮುಖ ಪ್ರತಿಭೆ ಅಂತ ಕೂಡ ಹೇಳ್ಬೋದು. ಈ ಜನಪದ ಲೋಕ ಏನಿದೆ ಅದು ಇವರ ಕನಸಿನ ಕೂಸು ಅಂತ ಕೂಡ ಕರೀತಾರೆ. ಇದರಲ್ಲಿ ಇಡೀ ಗ್ರಾಮೀಣ ಸಂಸ್ಕೃತಿಯ ಹೂರಣವೇ ಇದೆ. ಈಗ ನಾನು ನಿಮಗೆ ಪೂರ್ತಿಯಾಗಿ ವಿವರಣೆ ಮೂಲಕ ಜಾನಪದ ಲೋಕನ ಪರಿಚಯ ಮಾಡಿಸ್ತೀನಿ. ಸೊ ಎಲ್ಲರೂ ಬನ್ನಿ ನನ್ನ ಜೊತೆ ವಿಡಿಯೋನ ಎಂಡ್ವರೆಗೂ ನೋಡಿ. ನಾವು ತಿಳಿದುಕೊಳ್ಳುವಂತಹ ವಿಷಯ ಇದರಲ್ಲಿ ತುಂಬಾ ಇದೆ. ಹಾಗೆ ಈ ವಿಡಿಯೋ ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫಸ್ಟ್ ಟೈಮ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸೊ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸೊ ನಾವಿವಾಗ ಜಾನಪದ ಲೋಕನ ಸುತ್ತುವ ಬನ್ನಿ. ಈ ಅದ್ಭುತ ಲೋಕನ ಸೃಷ್ಟಿ ಮಾಡಿರೋ ನಮ್ಮ ಎಚ್ ಎಲ್ ನಾಗೇಗೌಡವ್ರ ಪರಿಚಯ ನಮಗೆ ಆಗಲೇಬೇಕು. ಅವ್ರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಚಿಕ್ಕದಾಗಿ ತಿಳಿಸ್ಕೊಡ್ತೀನಿ, ಅವ್ರ ಪರಿಚಯ ಕೂಡ ಮಾಡಿಕೊಡ್ತೀನಿ. ಇವರು ಹುಟ್ಟೂರು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಹೆರಗನಹಳ್ಳಿ. ಇವರು ಸಾವಿರದ ಒಂಬೈನೂರ ಹದಿನೈದು ಫೆಬ್ರವರಿ ಹನ್ನೊಂದರಂದು ದೊಡ್ಡ ಮನೆ ಕುಟುಂಬದಲ್ಲೇ ಜನಿಸ್ತಾರೆ. ಇವರಿಗೆ ಮೂರು ವರ್ಷ ವಯಸ್ಸಿರುವಾಗಲೇ ಪಾಪ ತಾಯಿನ ಕಳ್ಕೊಂಡಿರ್ತಾರೆ. ಇವ್ರನ್ನ ಸಾಕಿ ಬೆಳೆಸಿದವರು ಇವರ ಅಜ್ಜಿ ಮತ್ತು ತಂದೆನೇ. ಇವ್ರ ತಂದೆಗೆ ಇವರು ಅಮಲ್ದಾರರಾಗಿರಬೇಕು ಅಂತ ಆಸೆ ಇರುತ್ತೆ. ನಾಗೇಗೌಡರು ಕೂಡ ಅದನ್ನು ಪೂರ್ಣ ಮಾಡ್ತಾರೆ. ಇವರು ವ್ಯಾಸಂಗ ಬಿ ಎಸ್ ಸಿ ಮತ್ತು ಎಲ್ ಎಲ್ ಬಿ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಮುಗಿಸ್ತಾರೆ. ಮೈಸೂರು ಸಿವಿಲ್ ಸರ್ವಿಸ್ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪಾಸ್ ಕೂಡ ಆಗ್ತಾರೆ. ಆಗಿ ರೆವೆನ್ಯೂ ಪ್ರೊಬೇಷನರಿ ಅಧಿಕಾರಿಯಾಗಿ ಕೆಲಸ ಕೂಡ ಮಾಡ್ತಾರೆ. ಇವರು I A S ಆಫೀಸರಾಗಿ ಶಿವಮೊಗ್ಗ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಕೂಡ ಮಾಡಿರ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಟೇಟ್ ಲೇಬರ್ ಕಮಿಷನರ್ ಆಗಿ ಬೆಂಗಳೂರಿನಲ್ಲೇ ಉಳ್ಕೋತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇವರು ಎಂಥ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನೀವು ಖುಷಿ ಪಡ್ತೀರಾ. ಅದು ಬಡ ವಿದ್ಯಾವಂತ ಯುವಕರಿಗೆ ಜಾಬನ್ನು ಕೊಡಿಸ್ತಾರೆ. ಸೊ ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲೇ ರಿಟೈರ್ಡ್ ಆಗಿರ್ತಾರೆ. ರಿಟೈರ್ಡ್ ಆದಮೇಲೆ ಇವರು ಒಂದು ಐವತ್ತು ಕೃತಿಗಳನ್ನು ಕೂಡ ಬರೆದಿದ್ದಾರೆ.
ಮತ್ತು ಇವರ ಡ್ರೀಮ್ ಏನಿತ್ತು ಅದು ಜಾನಪದ ಲೋಕ. ನೀವೀಗೇನು ನೋಡ್ತಾ ಇದ್ದೀರಾ ಅಂತಹ ಅದ್ಭುತ ಲೋಕವನ್ನು ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸ್ಥಾಪಿಸ್ತಾರೆ. ಬೆಂಗಳೂರು ಮೈಸೂರು ಹೈವೇ ಬಳಿ ಹದಿನೈದು ಎಕರೆ ಜಾಗದಲ್ಲಿ ಇದನ್ನು ನಿರ್ಮಾಣ ಮಾಡಿದ್ದಾರೆ. ಜಾನಪದ ಲೋಕ ನಾಗೇಗೌಡರ ಕನಸಿನ ಕಲ್ಪನೆಯ ಕೂಸು. ನಿಜಕ್ಕೂ ತುಂಬಾ ಚೆನ್ನಾಗಿದೆ. ನೀವು ವಿಡಿಯೋನ ಎಂಡ್ವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಎಚ್ ಎಲ್ ನಾಗೇಗೌಡರ ಬಗ್ಗೆನೇ ಹೇಳ್ತಾ ಇದ್ದಾರೆ, ಬಟ್ ಅವ್ರನ್ನ ಅವರ ಮುಖನ ಪರಿಚಯನೇ ಮಾಡಿಸಿಲ್ಲ ಅಂತ ಅಂದ್ಕೋಬೇಡಿ. ಅವರ ಮುಖ ಪರಿಚಯ ಕೂಡ ಮಾಡಿಸ್ತೀನಿ. ಅವರ ಪ್ರತಿಮೆ ಇದೆ, ಅದನ್ನು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಈ ನದಿ ನೋಡಿ, ಈ ನದಿನಲ್ಲಿ ಏನಿದೆ, ಆ ಬಾತುಕೋಳಿಗಳು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಅದೆಲ್ಲ ಒಂದು ಕಡೆ ಬರುತ್ತೆ. ಅದನ್ನು ನೋಡೋದಕ್ಕೆ ತುಂಬಾ ತುಂಬಾ ಖುಷಿ ಆಗುತ್ತೆ. ನೋಡಿ, ಈಗ ನಾನು ಏನು ಓಡಿ ಬರ್ತಾಯಿದ್ದೀನಿ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೇ ಬರ್ತಾ ಇರೋದು. ಒಂದರಿಂದ ಒಂದು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಗೋಯಿತು. ಹಿಡ್ಕೋಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ನೋಡಿ, ಆ ಮಗು ಕೂಡ ಓಡ್ತಾ ಇದೆ ಅದರಿಂದ. ಅದ್ರ ಸೌಂಡ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಒಂದರಿಂದ ಒಂದು ಒಂದರಿಂದ ಒಂದು ಸಾಲಾಗಿ ಹೋಗ್ತಾ ಇದೆ. ನಿಜವಾಗ್ಲೂ ನೀವು ಫ್ಯಾಮಿಲಿ ಜೊತೆ ಒಂದು ಸಲ ನೀವು ಇಲ್ಲಿಗೆ ಹೋಗಿ ಬನ್ನಿ. ನಿಮ್ಗೇನೇ ಸ್ಟ್ರೆಸ್ ಇದ್ದರೂ, ನೀವು ಎಷ್ಟೇ ಒತ್ತಡದಲ್ಲಿದ್ದರೂ ಈ ಜಾಗಕ್ಕೆ ಒಂದು ಸಲ ಹೋಗಿ ಬಂದರೆ ನಿಮ್ಮ ಮೈಂಡ್ ತುಂಬಾ ರಿಲ್ಯಾಕ್ಸ್ ಆಗುತ್ತೆ, ತುಂಬಾ ಒಂಥರ ಮನಃಶಾಂತಿ ಸಿಗುತ್ತೆ. ನಿಜವಾಗ್ಲೂ ಈ ಪ್ಲೇಸನ್ನು ಯಾವಾಗಲಾದ್ರೂ ಒಂದು ಸಲ ಮಕ್ಕಳ ಜೊತೆ, ಫ್ಯಾಮಿಲಿ ಜೊತೆ ನೋಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಜಾಗ. ನೋಡಿ, ನೇಚರೆಲ್ಲ ಎಷ್ಟು ಚೆನ್ನಾಗಿದೆ, ತುಂಬ ಕೂಲಾಗಿರುತ್ತೆ ಪ್ಲೇಸು. ತುಂಬ ಅಂದರೆ ತುಂಬಾ ಪ್ರಶಾಂತವಾಗಿರುತ್ತೆ. ಫ್ರೆಂಡ್ಸ್, ಇವಾಗ ನಾವು ಏನು ನೋಡಿದ್ವಿ ಆ ಬಾತುಕೋಳಿಗಳು, ಅದೊಂದು ಎಕ್ಸಾಂಪಲ್. ಈ ಪ್ರಾಣಿ ಪಕ್ಷಿಗಳಲ್ಲಿ ಏನಿರುತ್ತೆ ಒಗ್ಗಟ್ಟು, ಹೊಂದಾಣಿಕೆ, ಸಂಬಂಧಗಳ ಬೆಲೆ, ಇದೆಲ್ಲ ಮನುಷ್ಯನಲ್ಲಿ ಇರೋದೇ ಇಲ್ಲ ಅನಿಸುತ್ತೆ. ಈಗ ಒಬ್ಬ ಅದು ಪ್ರಾಣಿಗಳು, ಆ ಪಕ್ಷಿಗಳು ಒಂದರಿಂದ ಒಂದು ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಆ ಬಾತುಕೋಳಿಗಳು. ಅದೇ ಮನುಷ್ಯ ಒಬ್ರ ಹಿಂದೆ ಬರೋದಕ್ಕೆ ಇಷ್ಟನೇ ಪಡೋದಿಲ್ಲ. ಅವನೇನು ಮುಂದೆ ಹೋಗೋದು, ನಾನೇ ಅವನ ಮುಂದೆ ಹೋಗಬೇಕು ಅಂತ ಅವನನ್ನು ತುಳಿದಾದರೂ ಮುಂದೆ ಹೋಗ್ಬಿಡ್ತಾನೆ. ಸೊ ಮನುಷ್ಯರಲ್ಲಿ ಇರೋ ಸ್ವಾರ್ಥ ಈ ಪ್ರಾಣಿ ಪಕ್ಷಿಗಳಲ್ಲಿ ನಿಜವಾಗ್ಲೂ ಇರೋದಿಲ್ಲ. ಅದಕ್ಕೆ ಅನಿಸುತ್ತೆ ಅವುಗಳೆಲ್ಲ ಯಾವಾಗಲೂ ತುಂಬ ನೆಮ್ಮದಿಯಾಗಿರುತ್ತೆ. ಬಟ್ ಮನುಷ್ಯನ ಜೀವನದಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಎಷ್ಟೇ ಆಸ್ತಿ, ಹಣ ಇದೇನೇ ಇದ್ರೂ ನೆಮ್ಮದಿ ಅನ್ನೋದನ್ನು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ಬಟ್ ಮನುಷ್ಯ ಯಾಕೆ ಇಷ್ಟು ಸ್ವಾರ್ಥ ಆಗ್ತಾನೆ ಅಂತ ನಿಜವಾಗ್ಲೂ ಒಂದೊಂದು ಸಲ ಗೊತ್ತಾಗೋದೇ ಇಲ್ಲ.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಆ ರಿಯಾಲಿಟಿ ಅನ್ನೋದು ನಿಜವಾಗ್ಲೂ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ ನಮಗೆ. ಇದು ನಾವು ನೋಡಿದ್ರೆ ಸ್ಟ್ಯಾಚು ಅನಿಸೋದೇ ಇಲ್ಲ, ತುಂಬ ರಿಯಾಲಿಸ್ಟಿಕ್ಕಾಗಿ ಎಲ್ಲನೂ ಮಾಡಿದ್ದಾರೆ. ಪ್ರತಿಯೊಂದೂ ನಿಜವಾಗ್ಲೂ ಅದು ಪ್ರತಿಮೆನೇ ಅಲ್ಲ, ನಿಜವಾದದ್ದು ಅನಿಸೋ ರೀತಿ ತುಂಬ ಚೆನ್ನಾಗಿ ಎಲ್ಲವನ್ನೂ ಮಾಡಿದ್ದಾರೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ಆ ಎತ್ತುಗಳು, ಆ ಎತ್ತನ್ನ ಹಿಡ್ಕೊಂಡಿರೋ ಆ ಮನುಷ್ಯ, ಆ ಮನುಷ್ಯನ ಹಿಂದೆ ಇರುವಂತಹ ಬಾವಿ, ಇದೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮಗೆ ಆ ಹಸುಗಳನ್ನ ಮುಟ್ಟಿ ನೋಡೋವರೆಗೂ ಅದು ನಿಜವಾದ ಅಂದ್ಕೊಂಡೇ ಹೋದ್ವಿ. ಅದು ಮುಟ್ಟಿ ನೋಡಿದ ಮೇಲೆ ಗೊತ್ತಾಗಿದ್ದು ಅದು ಸ್ಟ್ಯಾಚು ಅಂತ. ಅಷ್ಟು ಚೆನ್ನಾಗಿ ಅಲ್ಲಿ ಎಲ್ಲವನ್ನು ನಿರ್ಮಾಣ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಮುಂದೆ ಹೋದರೆ ನೋಡಿ ಇಲ್ಲಿ ಹೊಲವನ್ನು ಬಿತ್ತನೆ ಮಾಡೋದು, ರಾಗಿ ರಾಗಿ ಬಿತ್ತನೆ ಏನು ಮಾಡ್ತಿದ್ದಾರೆ ನೀವು ನೋಡ್ಬೋದು. ಏನಿದೆ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾದ ಹೋರಿಗಳ ಥರನೇ ಕಾಣಿಸುತ್ತೆ. ನಿಜವಾಗ್ಲೂ ಎಚ್ ಎಲ್ ನಾಗೇಗೌಡವ್ರಿಗೆ ಒಂದು ಸಲ್ಯೂಟನ್ನು ಮಾಡಲೇಬೇಕು. ನೀವು ಅಲ್ಲಿಂದನೇ ಒಂದು ಸಲ್ಯೂಟ್ ಹಾಕ್ಬಿಡಿ, ನಾನು ಇಲ್ಲಿಂದನೇ ಒಂದು ಸಲ್ಯೂಟ್ ಮಾಡಿಬಿಡ್ತೀನಿ. ಅದೇನು ಅವ್ರು ಇಟ್ಕೊಂಡಿದ್ದಾರೆ ಅದಕ್ಕೆ ಕೂರಿಗೆ ಅಂತಾರೆ, ಕೂರಿಗೆ ಬಿತ್ತನೆ. ನನಗೂ ಈಗಲೇ ನೆನಪಾಯಿತು. ಮೊದಲೆಲ್ಲ ನಮ್ಮ ಅಪ್ಪ ಅಮ್ಮ ಬಿತ್ತನೆ ಮಾಡುವಾಗ ಹೋಗ್ತಿದ್ವಿ, ಇವಾಗೆಲ್ಲ ಹೋಗಲ್ಲ. ನೋಡಿ ಅವರು ಏನು ಮಾಡಿದ್ದಾರೆ ಅಂದರೆ ಎಚ್ ಎಲ್ ನಾಗೇಗೌಡರು ಎಲ್ಲವನ್ನು ರಿಯಲ್ಲಾಗಿ ಏನೇನು ಸಿಗುತ್ತೆ ಅದನ್ನೆಲ್ಲ ರಿಯಲ್ಲಾಗಿ ತಂದಿಟ್ಟಿದ್ದಾರೆ. ಇಲ್ಲಿ ಸ್ಟ್ಯಾಚು ಅನ್ನೋದೇನಿದೆ ಅದು ಕಡಿಮೆ ಇದೆ. ಅಂದರೆ ಈ ಹಳ್ಳಿ ಜನರು ಏನು ಉಪಕರಣಗಳನ್ನು ಅವರು ದಿನನಿತ್ಯದ ಕೆಲಸಗಳಿಗೆ ಯೂಸ್ ಮಾಡ್ತಿದ್ರು ಅದೆಲ್ಲವನ್ನು ಅವರು ರಿಯಲ್ ಆದ ವಸ್ತುಗಳನ್ನೇ ಕಲೆಕ್ಟ್ ಮಾಡಿ ತೊಗೊಂಬಂದಿಟ್ಟಿರೋದು. ಇದು ತೇರು ನೋಡಿ, ಇದು ತುಂಬಾ ಹಳೇ ಪುರಾತನ ಕಾಲದ ತೇರು, ಆಲ್ರೆಡಿ ಹಾಳಾಗಿದೆ ಇದು, ಬಟ್ ಆದ್ರೂ ಇದನ್ನು ತೊಗೊಂಬಂದು ಇಟ್ಟಿದ್ದಾರೆ. ಇದು ಮರ ಮರದಲ್ಲಿ ಮಾಡಿರುವಂತಹ ತೇರು. ಆ ಕಲಾಕೃತಿಗಳು ನೋಡಿ ಎಷ್ಟು ಚೆನ್ನಾಗಿದೆ. ಈ ತೇರು ಬಗ್ಗೆ ಕೂಡ ಒಂದು ಹಿಸ್ಟ್ರಿ ಇದೆ, ಅಲ್ಲಿ ನಿಮಗೆ ಇದ್ರ ಬಗ್ಗೆ ಸಿಗುತ್ತೆ ಓದೋದಕ್ಕೆ. ನೀವು ಅಲ್ಲಿ ಹೋದಾಗ ನೀಟಾಗಿ ಓದ್ಕೊಳ್ಳಿ. ನಾವು ಹಾಗೆ ಮುಂದೆ ಬಂದರೆ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆಟ ಆಡೋದಕ್ಕೆ ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮಿನಿ ಪಾರ್ಕನ್ನೇ ಸೃಷ್ಟಿ ಮಾಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ. ಮಕ್ಕಳು ಇಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾರೆ.
ಹಾಗೆ ಮುಂದೆ ಬನ್ನಿ, ಅಲ್ಲಿ ಈ ಹೂ ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರ, ಈ ಹೂ ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ನಾನು ಇದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ನನಗೆ ಗಿಡಗಳು ಅಂದರೆ ಪ್ರಾಣ ಅಂತಲೇ ಹೇಳ್ಬೋದು. ಸೊ ನಾನು ಡೈಲಿ ಎದ್ದ ತಕ್ಷಣ ಗಿಡಗಳನ್ನ ನೋಡಿದ್ರೇ ನನಗೆ ಒಂಥರ ಸಮಾಧಾನ. ಡೇ ಸ್ಟಾರ್ಟ್ ಆಗೋದೇ ನನ್ನ ಗಿಡಗಳನ್ನ ನೋಡೋದ್ರಿಂದ. ಅದಕ್ಕೋಸ್ಕರ ನಾನು ಎಲ್ಲೇ ಹೋದರೂ ಹೂವಿನ ಗಿಡ, ತರಕಾರಿ ಗಿಡಗಳು ಏನೇ ಕಾಣಿಸಿದ್ರು ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಬಿಡ್ತೀನಿ. ಇದು ನೋಡಿ ಪೂಜಾ ಕುಣಿತ, ಹಳ್ಳಿಗಳಲ್ಲಿ ಈಗಲೂ ಕೂಡ ಇದೆ ಇದು. ದೇವರುಗಳನ್ನೆಲ್ಲ ಎತ್ಕೊಂಡು ಕುಣಿಸೋದು, ಅದರದ್ದು ಕೂಡ ಸ್ಟ್ಯಾಚ್ಯೂ ಮಾಡಿದ್ದಾರೆ. ಫ್ರೆಂಡ್ಸ್, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಜಾನಪದದ ಬಗ್ಗೆ ಡಿಪ್ಲೊಮೊ ಕೋರ್ಸಸ್ ಕೂಡ ಇರುತ್ತೆ. ಜಾನಪದ ಹಾಡುಗಳನ್ನ ನಿಮಗೆ ಇಲ್ಲಿ ತರಬೇತಿ ಕೊಡ್ತಾರೆ, ಮತ್ತು ಜನಪದ ಕುಣಿತಗಳನ್ನ ಕೂಡ ನಿಮಗೆ ತರಬೇತಿ ಕೊಡ್ತಾರೆ. ಸೊ ನೀವು ಇಂಟ್ರೆಸ್ಟ್ ಇರೋರು ಅಲ್ಲಿ ಹೋಗಿ ವಿಚಾರಿಸಿ ನೀವು ಇಲ್ಲಿ ಕೋರ್ಸ್ಗೆ ಜಾಯಿನ್ ಆಗ್ಬೋದು. ಅದ್ರ ಬಗ್ಗೆ ಡೀಟೇಲಾಗಿ ನೀವು ಅಲ್ಲೋಗಿ ವಿಚಾರಿಸ್ಕೊಳ್ಳಿ ಇಂಟ್ರೆಸ್ಟ್ ಇರೋರು. ಜಾನಪದ ಹಾಡುಗಳನ್ನ ನೀವು ಕೇಳೇ ಇರ್ತೀರ, ಅದು ಎಂಥವ್ರನ್ನ ಕೂಡ ಅಟ್ರ್ಯಾಕ್ಟ್ ಮಾಡಿಬಿಡುತ್ತೆ. ಜಾನಪದ ಹುಟ್ಟಿದ್ದೇ ಪ್ರಕೃತಿ ಮಡಿಲಲ್ಲಿ, ಬೆಳೆದಿದ್ದು ಡೈಲಿ ಮಾಡುವಂಥ ಕೆಲಸದಲ್ಲಿ, ಅದು ಫಲವಾಗಿದ್ದು ನಮ್ಮ ಮುಗ್ಧ ಹಳ್ಳಿ ಜನರ ಬಾಯಲ್ಲಿ. ಸೊ ಫೋಕ್ ಸಾಂಗ್ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ಇಲ್ಲಿ ಹೋಗಿ ವಿಚಾರಿಸಿ ನೀವು ಜಾಯಿನ್ ಆಗ್ಬೋದು. ನೋಡಿ ಇಲ್ಲಿ ಮುಕ್ಕೋಟಿ ದೇವತೆಗಳು ಅಂತ ಏನು ಹೇಳ್ತೀವಿ, ಆ ಎಲ್ಲ ದೇವರನ್ನ ಸ್ಟ್ಯಾಚ್ಯೂನ ಕೂಡ ಇದ್ದಾರೆ. ನಾವು ಎಲ್ಲ ದೇವರನ್ನ ಒಂದೇ ಕಡೆ ಕಾಣ್ಬೋದು, ತುಂಬ ಖುಷಿ ಕೊಡುತ್ತೆ. ಮತ್ತು ಇಲ್ಲಿ ಏನು ನಾವು ನೋಡ್ತಾ ಇದ್ದೀವಿ, ಇದೆಲ್ಲ ಇದೆಲ್ಲ ಆಯುಧಗಳು, ಎಲ್ಲ ಥರದ ಆಯುಧಗಳನ್ನು ನಾವಿಲ್ಲಿ ನೋಡ್ಬೋದು. ನಾನು ನಿಮಗೆ ಇದನ್ನೆಲ್ಲ ಏನು ತೋರಿಸ್ತಿದ್ದೀನಿ, ಇದೆಲ್ಲ ಅವ್ರಿಗೆ ಗೊತ್ತಿಲ್ಲದೆ ವಿಡಿಯೋ ಮಾಡಿರೋದು. ಇದು ನೋಡಿ, ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ರಲ್ಲ ಸೇರು, ಪಾವು, ಅರ್ಪಾವು, ಅಚ್ಚೇರು, ಚಟಾಕು, ಇದನ್ನೆಲ್ಲ ಕೂಡ ನಾವಲ್ಲಿ ನೋಡ್ಬೋದು. ಇದು ಜೇನುಗೂಡು ರಿಲೇಟೆಡು, ಯಾವ್ಯಾವ ಥರ ಜೇನುಗಳಿರುತ್ತೆ ಅದು ರಿಲೇಟೆಡ್ ಇಟ್ಟಿದ್ದಾರೆ. ಇದು ನೋಡಿ, ಮಜ್ಜಿಗೆ ಕಡಿಯೋದು, ಸೌಟ್ಗಳು, ಪ್ರತಿಯೊಂದು ಆಗಿನ ಕಾಲದಲ್ಲಿ ಹಳೆ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಿದ್ರು ಅದನ್ನೆಲ್ಲ ರಿಯಲ್ ಆದ ವಸ್ತುಗಳನ್ನೇ ತಂದಿಟ್ಟಿದ್ದಾರೆ. ಎಲ್ಲ ಪಾತ್ರೆ ಪಗಡೆಗಳನ್ನೆಲ್ಲ ಹಳೆ ಕಾಲದ್ದೇ ತಾಮ್ರದ್ದು ಹಿತ್ತಾಳೆದನ್ನೇ ತಂದಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿ, ಇದೇನಿದೆ ಕಣ ಅಂತ ಹೇಳ್ತೀವಲ್ಲ, ನಮ್ಮ ಕಡೆ ರಾಗಿ ಕಣದಲ್ಲಿ ತೂರೋದು ಇದು.
ಹಾಗೆ ಮುಂದೆ ಬಂದರೆ ಬಾವಿ ಇದೆ. ಬಾವಿನಲ್ಲಿ ನೀರು ಸೇದ್ತಾ ಇರೋದು. ಇದೆಲ್ಲ ನಮಗೆ ಒಂಥರ ಅಜ್ಜಿ ಮುತ್ತಜ್ಜಿಯರ ಕಾಲಕ್ಕೆ ನಮ್ಮನ್ನು ಕರ್ಕೊಂಡೋಗುತ್ತೆ. ಆಗಿನ ಕಾಲದಲ್ಲೆಲ್ಲ ಇದೇ ರೀತಿ ನೀರನ್ನೆಲ್ಲ ಬಾವಿನಲ್ಲೇ ಸೇದ್ಕೋಬೇಕಿತ್ತು. ತುಂಬ ಕಷ್ಟವಾಗಿತ್ತು, ಆದರೂ ಒಂಥರ ನೆಮ್ಮದಿಯಾಗಿತ್ತು ಜೀವನ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಹೆಂಗಸಿನ ಸ್ಟ್ಯಾಚು ಇದೆ. ಅವರು ಒನಕೆ ಇಟ್ಕೊಂಡು ದವಸ ಧಾನ್ಯಗಳನ್ನು ಕುಟ್ಟುತ್ತಾ ಇರೋ ಥರ ಸ್ಟ್ಯಾಚ್ಯೂನ ಇಟ್ಟಿದ್ದಾರೆ. ತುಂಬಾ ರಿಯಲ್ಲಾಗಿ ನಿಜವಾದ ಹೆಂಗಸ್ ಥರನೇ ಕಾಣಿಸ್ತಾರೆ. ನೋಡಿ, ಇಲ್ಲಿ ಅಜ್ಜಿ ಎಲೆ ಅಡಿಕೆನ ಕುಟ್ಟಾಣಿಯಲ್ಲಿ ಹಾಕಿ ಕುಟ್ತಾ ಇರ್ತಾರೆ. ನಮ್ಮ ಅಜ್ಜಿನೇ ನೆನಪಾಗ್ತಾರೆ ಅಜ್ಜಿನ ನೋಡ್ತಾ ಇದ್ದರೆ. ಇವರು ನೋಡಿ ರಾಗಿ ಕಲ್ಲಲ್ಲಿ ರಾಗಿನ ಬೇಯಿಸಿ ಪುಡಿ ಮಾಡ್ತಾ ಇದ್ದಾರೆ. ಅವರ ಕತ್ನಲ್ಲಿ ಹಾಕಿರೋ ಸರಗಳನ್ನೆಲ್ಲ ಒರಿಜಿನಲ್ಲೇ, ಬೇಕಂದರೆ ಬಿಚ್ಕೊಂಡು ಬಂದುಬಿಡ್ಬೋದು. ಮೀನ್ಸ್ ಅದು ಗೋಲ್ಡ್ ಅಲ್ಲ, ಯಾರು ಬಿಚ್ಕೊಂಬರಕ್ಕೆ ಹೋಗಬೇಡಿ. ನೋಡಿ, ಇದು ಗಾಣ ಗಾಣದಲ್ಲಿ ಎಣ್ಣೆ ತೆಗೆಯೋದು, ಕೋಲ್ಡ್ ಪ್ರೆಸ್ಸಿಂಗ್ ಆಯಿಲ್ ಅಂತ ಏನು ಹೇಳ್ತೀವಿ ಅದು. ದರ್ಶನ್ ಮೂವಿ ಬಂದಿದೆ ಗೊತ್ತಾ, ಯಜಮಾನ, ಅದ್ರ ರಿಲೇಟೆಡು ಗಾಣದಲ್ಲಿ ಎಣ್ಣೆ ತೆಗೆಯೋದು. ಅದರಲ್ಲಿ ಗಾಣ ತೋರಿಸ್ತಾರಲ್ಲ, ಅದೇ ಗಾಣ ಕೂಡ ಇಲ್ಲೂ ಇಟ್ಟಿದ್ದಾರೆ. ನೋಡಿ, ಇದು ಮೈಸೂರು ದಸರಾ ಬೊಂಬೆಗಳು. ಎಷ್ಟು ಚೆನ್ನಾಗಿ ದಸರಾನ ರೀಕ್ರಿಯೇಟ್ ಮಾಡಿದ್ದಾರೆ ಇಲ್ಲಿ. ದಸರಾ ಬೊಂಬೆಗಳನ್ನೆಲ್ಲ ಇಟ್ಟು ಆ ಒಂದು ಫೆಸ್ಟಿವಲ್ನ ರೀಕ್ರಿಯೇಟ್ ಮಾಡಿದ್ದಾರೆ.
ಈ ಕೊಠಡಿಯಿಂದ ಹೊರಗಡೆ ಬರ್ತಿದ್ದಾಗೇ ನಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆಯೋದಕ್ಕೆ ಒಂದು ಬುಕ್ಕನ್ನು ಇಟ್ಟಿದ್ದರು. ನಾನು ಕೂಡ ಬರೆದೆ. ಏನು ಬರೆದಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಜಾನಪದ ಲೋಕದ ಒಂದೊಂದು ಪ್ರತಿಯು ತುಂಬ ಮನಮೋಹಕವಾಗಿದೆ. ಕಣ್ಣಿಗೆ ತಂಪು, ಮನಸ್ಸಿಗೆ ಇಂಪು, ಮತ್ತೆ ಮತ್ತೆ ನೋಡುವ ಹಂಬಲ ಹೆಚ್ಚಾಗುವುದು ಖಚಿತ ಅಂತ ಬರೆದ್ಬಿಟ್ಟು ನಾನು ಸೈನ್ ಮಾಡಿದ್ದೀನಿ. ಇದನ್ನು ಆದಷ್ಟು ಎಲ್ಲರೂ ಬರೆಯೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂದರೆ ಈಗ ನಾವು ನಮ್ಮ ಒಂದು ವಿಡಿಯೋ ಅಥವಾ ನಮ್ಮ ಒಂದು ಫೋಟೋ, ಒಂದು ಪೋಸ್ಟಿಗೆ ಹೇಗೆ ಲೈಕ್ ಕಮೆಂಟ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀವೋ ಅದೇ ರೀತಿ ಕೂಡ ಇಲ್ಲಿ ಜಾನಪದ ಲೋಕದ ಅಭಿಪ್ರಾಯ ಅನಿಸಿಕೆಗಳನ್ನು ತಿಳ್ಕೊಳ್ಳೋದಕ್ಕೆ, ಜನರ ಮನಸ್ಸಿನ ಮಾತುಗಳನ್ನು ತಿಳ್ಕೊಳ್ಳೋದಕ್ಕೆ ಇಲ್ಲೊಂದು ಬುಕ್ ಇಟ್ಟಿದ್ದಾರೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಕೊಟ್ಟಿಗೆ ಅಂತಲೇ ಹೇಳ್ಬೋದು. ಈಗ ನಮ್ಮ ಮನೆಗಳಲ್ಲಿ ಹೇಗೆ ಹಸುವಿನ ಕೊಟ್ಟಿಗೆ ಇರುತ್ತೆ, ಅದೇ ರೀತಿ ಇಲ್ಲೂ ಕೂಡ ಕೊಟ್ಟಿಗೆಯ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಹಸುಗಳು ಮತ್ತು ಎಮ್ಮೆಗಳು, ಈ ಮೀನು ಹಿಡಿಯೋದಕ್ಕೆ ಆಗಿನ ಕಾಲದಲ್ಲಿ ಏನೇನು ಯೂಸ್ ಮಾಡ್ತಿದ್ರು ಉಪಕರಣಗಳನ್ನು, ಅದನ್ನು ಕೂಡ ಅಲ್ಲಿ ಮೇಲ್ಗಡೆ ತಗಲಾಕಿದ್ದಾರೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಅದೆಲ್ಲ ಮೀನು ಹಿಡಿಯೋದಕ್ಕೆ ಬಳಸ್ತಾ ಇದ್ದರು ಹಿಂದಿನ ಕಾಲದಲ್ಲಿ. ಅದೆಲ್ಲ ಮರಗಳಿಂದ ಮಾಡಿರೋವಂಥದ್ದು. ನೀವೇನಾದರೂ ಹಳ್ಳಿ ಜೀವನ ಶೈಲಿನೇ ನೋಡಿಲ್ಲ ಅನ್ನೋರು ಈ ಜಾನಪದ ಲೋಕಕ್ಕೆ ಒಂದು ಸಲ ಭೇಟಿ ಕೊಡಿ. ಇದು ಬೆಳಗ್ಗೆ ಒಂಬತ್ತು ಗಂಟೆಗೆ ಓಪನ್ ಆದರೆ ಸಂಜೆ ಐದು ಗಂಟೆಗೆ ಕ್ಲೋಸ್ ಮಾಡ್ತಾರೆ. ನೀವು ನೋಡುವಂಥದ್ದು ತುಂಬಾ ಇದೆ. ಆ್ಯಕ್ಚುಲಿ ಟೈಮ್ ಸಾಕಾಗೋದಿಲ್ಲ, ಒಂದೇ ದಿನಕ್ಕೆ ಎಲ್ಲವನ್ನು ನೋಡೋದಕ್ಕೆ ಇಲ್ಲಿ ಟೈಮ್ ಸಾಕಾಗೋದಿಲ್ಲ. ನೀವು ಹಳ್ಳಿ ಜೀವನ ಶೈಲಿನ ತಿಳ್ಕೋಬೇಕು, ಹಳ್ಳಿ ಜನರ ಕಷ್ಟಗಳನ್ನು ತಿಳ್ಕೋಬೇಕು, ಹೇಗಿರುತ್ತೆ ಅನ್ನೋದನ್ನ ನೋಡಬೇಕು ಅಂದರೆ ಒಂದೇ ಕಡೆ ನಿಮಗೆ ಎಲ್ಲವೂ ಇಲ್ಲಿ ಸಿಗುತ್ತೆ. ಇದು ಬೆಲ್ಲದ ಅಚ್ಚುಗಳು. ಇದು ಪಂಚಾಯಿತಿ ಕಟ್ಟೆ. ಕೆಲವು ಹಳ್ಳಿಗಳ ಕಡೆ ಈಗಲೂ ಕೂಡ ಇದು ಜಾರಿಲಿದೆ ಅಂತ ಹೇಳ್ಬೋದು. ಇದು ನೋಡಿ ಕಮ್ಮಾರಿಕೆ.
ನೋಡಿ, ನಾವಿವಾಗ ನೋಡ್ತಾ ಇದ್ದೀವಿ ನಮ್ಮ ಫೌಂಡರ್, ಈ ಜಾನಪದ ಲೋಕದ ಸಂಸ್ಥಾಪಕರು ಎಚ್ ಎಲ್ ನಾಗೇಗೌಡರು. ನಿಜವಾಗ್ಲೂ ಇವರು ತುಂಬ ಗ್ರೇಟ್ ಅಂತಲೇ ಹೇಳ್ಬೋದು. ನೋಡಿ, ನಾನು ಎಲ್ಲೋದ್ರೂ ಈ ಫ್ಲವರ್ಸ್ನ ಬಿಡೋದಿಲ್ಲ, ಶೂಟ್ ಮಾಡೇ ಮಾಡ್ತೀನಿ. ಹಾಗೆ ಮುಂದೆ ಬಂದರೆ ಇಲ್ಲಿ ಮಲೆನಾಡ ಮನೆಗಳು ಅಂತ ಕೆಲವೊಂದು ಮನೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ನೋಡಿ, ಮೇಕೆ, ಮೇಕೆ ಮರಿ, ಕೋಳಿಗಳು, ಹುಂಜ, ಇದನ್ನೆಲ್ಲ ನೋಡ್ತಾ ಇದ್ದರೆ ರಿಯಲ್ ಅಂತಲೇ ಅನಿಸುತ್ತೆ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ನಾನು ಈ ವಿಡಿಯೋಗೆ ಮಿನಿಮಮ್ ಟೂ ಹಂಡ್ರೆಡ್ ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಆದಷ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮತ್ತು ನಿಮಗೇನು ಅನ್ನಿಸ್ತು ಈ ಜಾನಪದ ಲೋಕದ ಬಗ್ಗೆ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಇದು ನನ್ನ ಕೊನೆಯ ವಿಡಿಯೋ, ಕೊನೆಯ ದಿನದ ಕೊನೆಯ ವಿಡಿಯೋ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತು ನನಗಂತೂ ಏನೂ ಖುಷಿ ಕೊಟ್ಟಿಲ್ಲ. ನಿಮಗೇನಾದರೂ ಖುಷಿ ಕೊಟ್ಟಿದೆಯಾ ನಿಮ್ಮ ಜೀವನದಲ್ಲಿ? ಆ ಥರ ಏನಾದರೂ ಖುಷಿ ವಿಚಾರ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತಿಳ್ಕೊಂಡು ನಾನು ಕೂಡ ಖುಷಿ ಪಡ್ತೀನಿ. ಬಟ್ ನಾನು ಖುಷಿ ಪಡುವಂಥ ವಿಷಯ ಏನೂ ಇಲ್ಲ. ಒಂದೇ ಖುಷಿ ಅನ್ನೋದು ಏನು ಅಂದರೆ ನಿಮ್ಗಳ ಸಪೋರ್ಟ್ ನನಗೆ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ, ಮುಂದೆ ಕೂಡ ನನ್ನನ್ನು ಬೆಳೆಸಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನು ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ. ನಾನು ಒಬ್ಬಳೇ ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ದಯವಿಟ್ಟು ನನಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟ್ವೆಂಟಿ ಟ್ವೆಂಟಿ ಅನ್ನೋದೇನಿದೆ ತುಂಬಾ ವರ್ಸ್ಟ್ ಅಂತಲೇ ಹೇಳ್ಬೋದು. ತುಂಬ ಜನರನ್ನು ನಾವು ಈ ಟ್ವೆಂಟಿ ಟ್ವೆಂಟಿಯಲ್ಲಿ ಕಳ್ಕೊಂಡಿದ್ದೀವಿ. ಅದರಲ್ಲೂ ವ್ಯಕ್ತಿಗಳನ್ನೇ ಕಳ್ಕೊಂಡಿದ್ದೀವಿ. ಎಷ್ಟೋ ಜನರ ಜೀವನ ಕೂಡ ಸ್ಪಾಯ್ಲ್ ಆಗಿದೆ. ನನ್ನ ಜೀವನದಲ್ಲೂ ಈ ಕರೋನಾ ಅನ್ನೋದು ತುಂಬಾ ಎಫೆಕ್ಟ್ ಆಯಿತು.
ಏನೂ ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಏಳು ಬೀಳು ಇದ್ದೇ ಇರುತ್ತಲ್ವ. ಬರೀ ಸ್ವೀಟ್ ನ್ಯೂಸೇ ಬೇಕು ಅಂದರೆ ಆಗೋದಿಲ್ಲ ಅಲ್ವಾ, ಕಹಿ ಕೂಡ ಇರಬೇಕು, ಆವಾಗಲೇ ಜೀವನ ಅನ್ಸ್ಕೊಳ್ಳೋದು. ಕಷ್ಟದಲ್ಲಿ ಇರೋರಿಗೂ ಕೂಡ ಆ ದೇವರು ಒಳ್ಳೆ ದಿನಗಳನ್ನ ಕೊಟ್ಟೇ ಕೊಡ್ತಾನೆ. ಅಲ್ಲಿವರೆಗೂ ಕಾಯೋಣ ಅಲ್ವಾ. ಹೊಸ ವರ್ಷ ಬರ್ತಾ ಇದೆ ಎರಡು ಸಾವಿರದ ಇಪ್ಪತ್ತೊಂದು. ಎಲ್ರಿಗೂ ಖುಷಿನೇ ತಂದುಕೊಡಲಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Thanks for watching.